ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ಈ ಪೂರ್ವ ಪುಣ್ಯಸ್ಥಾನದ ಬಗ್ಗೆ ಮಾತಾಡೋಣ. ಪೂರ್ವ ಪುಣ್ಯಸ್ಥಾನ, ಲಗ್ನದಿಂದ ಐದನೇ ಮನೆಯನ್ನು ಪೂರ್ವ ಪುಣ್ಯಸ್ಥಾನ ಅಂತ ಕರೀತಾರೆ. ಎಲ್ಲರಿಗೂ ಗೊತ್ತು. ನಮ್ಮದು ಪೂರ್ವ ಪುಣ್ಯ ಚೆನ್ನಾಗಿಲ್ವಾ, ಚೆನ್ನಾಗಿದೆಯಾ, ಎಷ್ಟೋ ಜನ ಅನ್ಕೋತಾ ಇರ್ತಾರೆ, ಪ್ರಾರಬ್ಧ ಹಂಗೆ ಹಿಂಗೆ ಅಂತ. ಇಲ್ಲಿ ಕಲಿಯುಗಕ್ಕೆ ತಕ್ಕಂತೆ ಈ ಪೂರ್ವ ಪುಣ್ಯದ ಮನೆ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಐದನೇ ಮನೆ, ಲಗ್ನದಿಂದ ಐದನೇ ಮಲ್ಲಿ ಯಾವುದಾದ್ರೂ ಗ್ರಹ ಕೂತಿದೆಯಾ ನೋಡ್ಕೊಳ್ಳಿ. ಆ ಗ್ರಹ ದಶಾಭುಕ್ತಿಗಳಲ್ಲಿ ಅಥವಾ ಬೇರೆ ದಶ ನಡೀತಾ ಇದ್ರೂ ನಕ್ಷತ್ರದಲ್ಲಿ, ಸಬ್ಲಾಡ್ಸಲ್ಲಿ ಬಂದಾಗ ಬಹಳ ಇಂಪ್ಯಾಕ್ಟ್ ಮಾಡುತ್ತೆ. ಪಾಸಿಟಿವಾಗೂ ಇಂಪ್ಯಾಕ್ಟ್ ಮಾಡುತ್ತೆ, ನೆಗೆಟಿವ್ ಆಗಿ ಹೈಯೆಸ್ಟಾಗಿ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಕಲಿಯುಗದಲ್ಲಿ ಪ್ರತಿಯೊಬ್ಬರಿಗೂ ಚೆನ್ನಾಗಿರಬೇಕು ಅಂತ ಆಸೆ. ಆದರೆ ಯಾರಿಗೆ ಪೂರ್ವ ಪುಣ್ಯಸ್ಥಾನ ಚೆನ್ನಾಗಿರುತ್ತೋ ಲೈಫೇ ಚೆನ್ನಾಗಿರಲ್ಲ. ಪೂರ್ವ ಪುಣ್ಯಸ್ಥಾನ ಚೆನ್ನಾಗಿದ್ದರೆ ಲೈಫ್ ಚೆನ್ನಾಗಿರಲ್ಲ. ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಇದು, ಇದೊಂಥರ ಹಣೆ ಬರ. ಆದರೆ ಪಾಸಿಟಿವ್ ಇದೆ. ಪಾಸಿಟಿವ್ ಏನೇನು ಮಾಡುತ್ತೆ? 5th house ಪೂರ್ವ ಪುಣ್ಯಸ್ಥಾನ ಆರೋಗ್ಯ ತುಂಬ ಚೆನ್ನಾಗಿ ಕೊಡುತ್ತೆ. ಎಲ್ಲಿಲ್ಲದ ಆರೋಗ್ಯ, ಬೇರೆಯವ್ರಿಗಿರಲ್ಲ ಆರೋಗ್ಯ, ಅಂಥ ಆರೋಗ್ಯ ದೇವ್ರು ನಿಮಗೆ ಕೊಡ್ತಾನೆ. ಪೂರ್ವ ಪುಣ್ಯಸ್ಥಾನದಲ್ಲಿ ಒಂದು ಗ್ರಹ ಕೂತಿದ್ರೆ ಅದು ದಶಾಭುಕ್ತಿನಲ್ಲಿ ಪಾಸ್ ಆಗಬೇಕು, ಎಲ್ಲೂ ಬಂದಿಲ್ಲ ಇದು ಅಪ್ಲೈ ಆಗಲ್ಲ. ಕೂತಿದ್ದಾಗ ನಿಮ್ಗೆ ಅಪ್ಲೈ ಆಗುತ್ತೆ. ಹಾಗೆ ಪೂರ್ವ ಪುಣ್ಯಸ್ಥಾನದಲ್ಲಿ ಗ್ರಹ ಕೂತ್ಕೊಂಡ್ರೆ ಆರೋಗ್ಯದ ಜೊತೆ ಇಂಟೆಲಿಜೆನ್ಸ್ ಕೊಡುತ್ತೆ, ಒಳ್ಳೊಳ್ಳೆ ಇಂಟೆಲಿಜೆನ್ಸ್. ತುಂಬ ಟ್ಯಾಲೆಂಟ್ ಇದೆ ಅಂತ ಹೇಳ್ತಾರಲ್ಲ ಈ ವ್ಯಕ್ತಿಗೆ, ತುಂಬ ಬುದ್ಧಿವಂತಿಕೆ ಜಾಸ್ತಿ ಅಂತಾರಲ್ಲ, 5th house positive. Positive. ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ, ಪಾಸಿಟಿವ್. ಸ್ಟೈಲ್ ಸೂಪರಾಗಿ ಮಾಡ್ತಾರೆ, ಪಾಸಿಟಿವ್. ಡ್ಯಾನ್ಸ್ ಸೂಪರಾಗಿ ಮಾಡ್ತಾರೆ, ಪಾಸಿಟಿವ್. ಇಷ್ಟೆಲ್ಲ ಪಾಸಿಟಿವ್ ಇದ್ದರೂ ಕೂಡ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಕೊಡಲ್ಲ ಜೀವನನ. ಒಂದು ರೀತಿ ನರಕ ಕೊಡ್ತಕ್ಕಂಥದ್ದು. ಇಷ್ಟೆಲ್ಲ ಪಾಸಿಟಿವ್, ನಾನೇನು ಇಷ್ಟ ತನಕ ಹೇಳಿದೆ ಅದೆಲ್ಲ ಪಾಸಿಟಿವೇ, ನೋ ನೆಗೆಟಿವ್. ಬಟ್ ನೆಗೆಟಿವ್ ಎಲ್ಲ ಆಗುತ್ತೆ? ಮದುವೆ ಜೀವನದಲ್ಲಿ ನೆಗೆಟಿವ್ ಆಗುತ್ತೆ. 5th ಹೌಸಲ್ಲಿ ಗ್ರಹ ಕೂತ್ಕೊಂಡ್ರೆ ಪಾರ್ಟ್ನರ್ ಹಿಂಗೇ ಬೇಕು ಅಂತ ಹುಡುಕ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಒಂದು. ಆದರೆ ಹಿಂಗೇ ಬೇಕು ಅಂತ ಹುಡುಕಿ ತಪ್ಪಾದ ಆಯ್ಕೆಯನ್ನೇ ನೀವು ಮಾಡ್ತಕ್ಕಂಥದ್ದು. ಹುಡುಗಿ ಆದರೆ ಎಕ್ಸಾಂಪಲ್ 5th house ಏನಾರ ನಡೀತಾ ಇದ್ದರೆ ಹುಡುಗ ಚೆನ್ನಾಗಿಲ್ಲ ಅಂದರು ಅಥವಾ ಹುಡುಗಿ ಚೆನ್ನಾಗಿಲ್ಲ ಅಂದರು ಹುಡುಗರು ಚೆನ್ನಾಗಿದೆ ಅಂತ ಒಪ್ಕೋತಾರೆ.
ಚೆನ್ನಾಗಿರೋರನ್ನ ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ. ಇದೇ ಸೀಕ್ರೆಟ್, ಇದೇ ಆಶ್ಚರ್ಯ ಆಗೋದು. ಇದು ಯಾವಾಗ ಗೊತ್ತಾಗುತ್ತೆ ಅಂದರೆ ಕೆಲವರಿಗೆ ಮದುವೆ ಆದಮೇಲೆ ನಾನು ತಪ್ಪಾಗಿ ಆಯ್ಕೆ ಮಾಡ್ಕೊಬಿಟ್ನಾ, ಯಾರ್ಯಾರಿಗೆ 5th house ನಡೀತಾ ಇದೆ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಾನು ಚೆನ್ನಾಗಿರಬೇಕು ಮದುವೆ ಜೀವನ ಅಂತ ಇವ್ರನ್ನ ಆಯ್ಕೆ ಮಾಡಿದೆ, ಬಟ್ ಚೆನ್ನಾಗಿಲ್ಲ. ಏನಕ್ಕೆ? ಫೆಟ್. ಇವತ್ತು ಎಷ್ಟೋ ಡಿಮ್ಯಾಂಡ್ಸ್ ನೋಡ್ತೀವಿ, ಹೆಣ್ಮಕ್ಳು ಡಿಮ್ಯಾಂಡ್ಸ್, ಗಂಡು ಮಕ್ಳದು ಕೆಲವೊಂದಿಷ್ಟು ಜನದ್ದು ಇದ್ದೇ ಇದೆ, ಹೆಣ್ಮಕ್ಳು ಜಾಸ್ತಿ ಇದೆ. ಯಾರಿಗೆ 5ನೇ ಮನೆ ನಡೀತಾ ಇರುತ್ತೆ, ನಮಗೆ ಲೈಫ್ ಇದೇ ಥರ ಇರಬೇಕು ಅಂತ ಹೋಗ್ತಾರೆ. ಆದರೆ ಆ ದಾರಿ ತಪ್ಪುತ್ತೆ ಜೀವನದಲ್ಲಿ, ಸಮಸ್ಯೆಗೆ ಹೋಗ್ತೀರಾ, ತುಂಬ ಪರ್ಫೆಕ್ಟಾಗಿ ಹುಡ್ಕಕ್ಕೆ ಹೋಗ್ತೀರಾ ಪ್ರತಿಯೊಂದೂ ಕೂಡ. ಅದು ಮನೆ ಆಗಿರ್ಬೋದು, ಸ್ಯಾಲ್ರಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಎಲ್ಲನೂ ಪರ್ಫೆಕ್ಟಾಗಿ ಹುಡ್ಕಕ್ಕೆ ಹೋಗ್ತೀರಾ. ಎಲ್ಲೋ ಒಂದು ಕಡೆ ಕೊರತೆ ಇದ್ದೇ ಇರುತ್ತೆ ನೀವು ಹುಡ್ಕೋದ್ರಲ್ಲಿ. ನೀವು ಪರ್ಫೆಕ್ಟ್ ಅಂತ ಅಂದ್ಕೊಂಡಿರ್ತೀರ, ಬಟ್ ಬರ್ತಕ್ಕಂಥವ್ರು ನಿಮಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೋಬೋದು 5th house. ಯಾಕೆಂದ್ರೆ ನೀವು ಅಲ್ಲಿ ಯಾಮಾರ್ತೀರ. ಯಾಕೆಂದರೆ 5th house ಹಣೆ ಬರ ನೀವೇನು ಅನ್ಕೋತೀರ ಅದನ್ನು ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ. ಆದರೆ ನಿಮಗೆ ತಾತ್ಕಾಲಿಕವಾಗಿ ಅನಿಸುತ್ತೆ, ನಾನು ಕರೆಕ್ಟಾಗಿ ಆರಿಸ್ಕೊಂಬಿಟ್ಟೆ ಜೀವನದಲ್ಲಿ ಅಂತ. ಆದರೆ ನಿಮ್ಮ ಆಯ್ಕೆ ತಪ್ಪಾಗಿರುತ್ತೆ. ಇದು ನಿಮ್ಮ ಆಯ್ಕೆ ಅನ್ನೋದಕ್ಕಿಂತ ಈ ಹಣೆ ಬರ ಕೆಡ್ತಾಗಿದ್ಬಿಟ್ರೆ ಈ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಓಡದೆ ಹಾಗೆ. ಈ ಸೀಕ್ರೆಟ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಹಣೆ ಬರ ಕೆಡ್ತಾಗಿದ್ದರೆ ನಿಮ್ಮ ಬುದ್ಧಿ ಲದ್ದಿ ತಿಂದಿರುತ್ತೆ ಆ ಮದುವೆ ಟೈಮಲ್ಲಿ. ಆಮೇಲೆ ಬುದ್ಧಿ ಬರುತ್ತೆ, ಅಷ್ಟೊತ್ತಿಗೆ ಕಾಲ ಮೀರೋಗಿರುತ್ತೆ. ಕರೆಕ್ಟಾಗಿ ಆಯ್ಕೆ ಮಾಡ್ಕೊಳ್ಳೋಕ್ಕೆ 5ನೇ ಮನೆ ನಮಗೆ ಪಾಸಿಟಿವ್ ಜೊತೆ ಎಲ್ಲೋ ಒಂದು ಕಡೆ ಕುತ್ಕೊಂಡಾಗ ಕರೆಕ್ಟಾಗಿ ಆಯ್ಕೆ ಮಾಡ್ಕೋತಾರೆ. 2, 7, 11 ಬರಬೇಕು, ಪಾಸಿಟಿವ್ ಆಯ್ಕೆಗಳು ಅಂತ ಕರಿತೀವಿ. ನೆಗೆಟಿವ್ ಹೌಸಸ್ 6ನೇ ಮನೆ, 10ನೇ ಮನೆ, 12ನೇ ಮನೆ ಜೊತೆಗೆ 5 ಏನಾರ ಕನೆಕ್ಟ್ ಆದರೆ ನೀವೇನೇ ಆಯ್ಕೆ ಮಾಡಿಕೊಂಡ್ರೂ ಕೂಡ ನೆಗೆಟಿವ್ ಆಗಿಯೇ ಇರುತ್ತೆ. That is secret. ಪೂರ್ವ ಪುಣ್ಯ ಸ್ಥಾನ. ಆರೋಗ್ಯ ಎಕ್ಸಲೆಂಟ್, ತುಂಬ ಸ್ಟೈಲಿಶ್ ಆಗಿರೋಕ್ಕೆ ಟ್ರೈ ಮಾಡ್ತೀರಾ, ಬ್ಯೂಟಿ ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ, ಪ್ರತಿಯೊಂದರಲ್ಲೂ ಇಂಟೆಲಿಜೆನ್ಸ್ ಸೂಪರ್. ಬಟ್ ಲೈಫಲ್ಲಿ ಎಂಜಾಯ್ ಮಾಡೋದ್ರಲ್ಲಿ ಸಮಸ್ಯೆ. ಯಾಕೆಂದರೆ 5ನೇ ಮನೆ ಎಂಜಾಯ್ಮೆಂಟ್ ಮನೆ, ಅದು ನಿಮ್ಗೆ ಎಂಜಾಯ್ ಮಾಡಬೇಕು ಅನ್ನೋದೇ ಜಾಸ್ತಿ ಇರುತ್ತೆ ಲೈಫಲ್ಲಿ. ಬಟ್ ನಿಮ್ಮ ಆಯ್ಕೆಗಳು, ನಿರ್ಧಾರಗಳು ತಪ್ಪೇ ಆಗಿರುತ್ತೆ. ಅದಕ್ಕೆ ಆ ಎಂಜಾಯ್ಮೆಂಟ್ನ ಕಳ್ಕೊತೀರ. ಅದಕ್ಕೆ 5ನೇ ಮನೆ ಸ್ಯಾಟಿಸ್ಫ್ಯಾಕ್ಷನ್ ಯಾವತ್ತೂ ಕೊಡಲ್ಲ, ಸಮಸ್ಯೆಯನ್ನೇ ಕೊಡ್ತಕ್ಕಂಥದ್ದು. ಅಯ್ಯೋ ನನ್ನ ಜೀವನದಲ್ಲಿ ಹಂಗಾಯಿತು, ಹಿಂಗಾಯಿತು, ಏನೇನೋ ಆಯಿತು, ನಾನು ಏನೋ ಡ್ರೀಮ್ ಇಟ್ಕೊಂಡಿದ್ದೆ, ಯಾಕೆಂದರೆ 5ನೇ ಮನೆ ಡ್ರೀಮ್ ಮನೆ, ಏನೇನೋ ಆಗ್ಬಿಡುತ್ತೆ. ಸೊ ಈ ರೀತಿ 5ನೇ ಮನೆ ಕಾಟ ಕೊಡ್ತಕ್ಕಂಥದ್ದು, ಹಿಂಸೆ ಕೊಡ್ತಕ್ಕಂಥದ್ದು. 5ನೇ ಮನೆನ ಪೂರ್ವ ಪುಣ್ಯಸ್ಥಾನ ಭಾರಿ ಒಳ್ಳೆಯದು ಅಂತ ಹೇಳಿದ್ದಾರೆ. ಆರೋಗ್ಯಕ್ಕೆ ಮಾತ್ರ ನೋಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯ ಇದ್ದವನಿಗೆ ಎಲ್ಲ ಇದ್ದಂಗೆ ಲೆಕ್ಕ, ಅದಕ್ಕೆ ಅದು ಪೂರ್ವ ಪುಣ್ಯಸ್ಥಾನ ಎಕ್ಸಲೆಂಟ್. ಬಟ್ ನನ್ನ ಜೀವನದಲ್ಲಿ ನನ್ನ ಮದುವೆ ಜೀವನ ಚೆನ್ನಾಗಿರಬೇಕು, ಕೊಡೋದಿಲ್ವೇ? ಸಣ್ಣ ಪುಟ್ಟ ವಿಚಾರಕ್ಕೂ ಪೂರ್ವ ಪುಣ್ಯಸ್ಥಾನ ಕಿತ್ತು ಬಿಸಾಕ್ಬಿಡುತ್ತೆ. ಎಷ್ಟೋ ಜನ ಡಿವೋರ್ಸ್ಗಳ ಒಂದು ರೀಸನ್ ಕೇಳಿ, ಕೆಲವೊಂದು ವಿಚಾರ ಬರೀ ನೀರು ಕರೆಕ್ಟಾಗಿ ಕೊಟ್ಟಿಲ್ಲ, ಜಾಸ್ತಿ ತುಂಬ ಆಗ್ಬಿಡ್ತು, ಚೆಲ್ಬಿಡ್ತು ಅನ್ನೋ ಕಾರಣಕ್ಕೆ ಡಿವೋರ್ಸ್.
ನನ್ನನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ, ತಪ್ಪು ತಪ್ಪು ಅರ್ಥ ಮಾಡಿಕೊಂಡು ತಪ್ಪನೇ ಹುಡುಕ್ತಾಳೆ ಇವಳು, ತಪ್ಪನೇ ಹುಡುಕ್ತಾನೆ ಇವನು, ಡಿವೋರ್ಸ್. ಚಟ್ನಿ ಸರಿಯಾಗಿ ಮಾಡಿಲ್ಲ, ಪಲಾವ್ ಸರಿಯಾಗಿ ಮಾಡಿಲ್ಲ, ಸಾರು ಚೆನ್ನಾಗಿ ಮಾಡಿಲ್ಲ, ಡಿವೋರ್ಸ್. 5th house. ಯಾರಿಗೆ 5th house ನಡೆಯುತ್ತೆ? ಸಿಲ್ಲಿ ರೀಸನ್ಗೆ ಜೀವನದಲ್ಲಿ ಮದುವೆ ಜೀವನ ಪ್ರಾಬ್ಲಮ್ಗೆ ಹೋಗುತ್ತೆ, ಡಿವೋರ್ಸ್ ಆಗುತ್ತೆ, ಅಥವಾ ತಾತ್ಕಾಲಿಕ ಸಪ್ರೇಷನ್ಗಳು ಜಾಸ್ತಿ. ಡಿವೋರ್ಸ್ ಆಗದೇ ಇದ್ದರೂ ಕೂಡ ರೋದನೆ ಜಾಸ್ತಿ 5th house. ಏಕೆಂದರೆ ಎಂಜಾಯ್ ಬೇಕು ಅಂತ ನೀವು ಬಯಸ್ತೀರಾ, ಅಲ್ಲಿ ಸಮಸ್ಯೆ ಮಾಡ್ಕೊಂಡಿರ್ತೀರ. ಇಲ್ಲಿ ಆಪೋಸಿಟ್ ಮ್ಯಾನ್ದು ತಪ್ಪಾಗುತ್ತೆ, ನಿಮ್ಮದು ತಪ್ಪಾಗುತ್ತೆ, ಅವ್ರಿಗೂ ಇದೇ ಕಾಂಬಿನೇಷನ್ ಇದ್ರೆ ಇನ್ನೂ ತಪ್ಪಾಗುತ್ತೆ. ಸೊ ಎಲ್ಲವೂ ತಪ್ಪಿನ ಮನೆ 5ನೇ ಮನೆ. ಇದೊಂಥರ ಇನ್ನೊಬ್ರನ್ನ ತಪ್ಪು ಹೇಳಿ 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 ನೆಗೆಟಿವ್ ವೈಬ್ಸ್ ನಿಮ್ಮ ಸುತ್ತ ಆ ಓರ ಅಂತಕ್ಕಂಥದ್ದು ಫುಲ್ ಅಂಟ್ಕೊಂಡ್ಬಿಟ್ಟಿರುತ್ತೆ ನಿಮಗೆ. ಅದಕ್ಕೆ ನಿಮ್ಮ ಜೀವನ ನೆಗೆಟಿವ್ ಆಗ್ತಾ ಹೋಗುತ್ತೆ. 5th house ಯಾರಿಗೆ ನಡೀತಾ ಇರುತ್ತೆ, ಇನ್ನೊಬ್ರದ್ದು ನೆಗೆಟಿವ್ ಹೇಳೋಕ್ಕೆ ಹೋಗಬೇಡಿ, ಇನ್ನೊಬ್ರ ಜೀವನದ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ಜೀವನ ಡಮಾರೆ, ಡಂಬ್ಕು ಡಮಾರ್. ಸುಮ್ಮನಿದ್ದರೆ ಸ್ವಲ್ಪ ಸರಿ ಮಾಡ್ಕೋಬೋದು, ಇಲ್ಲಾಂದರೆ ಕಷ್ಟಕ್ಕೆ ಹೋಗುತ್ತದು ಲೈಫ್. 5th house. ಎಷ್ಟೋ ಜನದ್ದು ರೀಸನ್ ಕೇಳಿದರೆ ನಗು ಬರುತ್ತೆ, ಇನ್ನೊಂದು ಕಡೆ ದುಃಖ ಆಗುತ್ತೆ. 5th ಹೌಸೇ ಮೋಸ್ಟ್ ಡೇಂಜರಸ್ ಹೌಸ್. ಅದಕ್ಕೇ ಯಪ್ಪ ಮ್ಯಾರಿಡ್ ಲೈಫಲ್ಲಿ ಹೈಯೆಸ್ಟ್ ಮೋಸ್ಟ್ ಡೇಂಜರಸ್ಸು. ಲವ್ ಮ್ಯಾರೇಜ್ಗೂ ಇದೇ ಮನೆ ಕೊಟ್ಟಿದ್ದಾರೆ, ಆದರೆ ಸಮಸ್ಯೆಯನ್ನೇ ತಂದು ಕೊಡ್ತಕ್ಕಂಥದ್ದು. ಇನ್ನು ಜಾಬ್ ವಿಚಾರದಲ್ಲಿ 5th house ಬಂದಾಗ ನಿಮಗೆ ಜಾಬಲ್ಲೂ ಕಾಟನೇ 5th house. ಅಯ್ಯೋ ನಮ್ಮ ಲೀಡ್ ಸರಿ ಇಲ್ಲ, ಬಾಸ್ ಸರಿ ಇಲ್ಲ, ಜನನೇ ಸರಿ ಇಲ್ಲ, ಎಲ್ಲರ ಮೇಲೂ ಡೌಟ್, ಇವನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ ಅಂದ್ಕೊಂಡು ನೀವೇ ಸರಿ ಇರಲ್ಲ ಲಾಸ್ಟ್ಗೆ. ಯಾಕೆಂದರೆ ಆ ನೆಗೆಟಿವ್ ವೈಬ್ಸು ನಿಮ್ಮನ್ನು ಹಿಂಡಾಕ್ಬಿಡುತ್ತೆ ಹಾಕ್ಕೊಂಡು, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಇರಿಟೇಷನ್ ಆಗ್ತಿರುತ್ತೆ, ಬೈಕೊಂಡು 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 ಕೂತ್ಕೋತಾ ಇರುತ್ತೆ. 5th house ಯಾರಿಗೆ ನಡೆಯುತ್ತೆ, ನಿಮ್ಮ ಜಾಬ್ ಲೈಫು ಕೆಟ್ಟದಾಗಿರುತ್ತೆ. ಅಂದರೆ ಅಲ್ಲೂ ಬೈತೀರಾ, ಫ್ಯಾಮಿಲಿ ಬಿಟ್ಟಾಕಿ ನೆಕ್ಸ್ಟು ನಿಮ್ಮ ಜಾಬಲ್ಲಿರೋರ್ನೂ ಬೈಯೋದೆ, ಇನ್ನಷ್ಟು ಕರ್ಮ ಹ್ಯಾಡ್. ಯಾಕೆಂದರೆ ನೀವು ಕೆಟ್ಟ ಕರ್ಮ ಮಾಡ್ಕೊಬಂದಾಗ ದೇವರು ಅಲ್ಲಿ ಅಂಥವ್ರನ್ನೇ ಇಟ್ಟಿರ್ತಾನೆ ನಿಮಗೆ ಮನ್ಸಿಗೆ ನೋವು ಮಾಡೋಕ್ಕೆ. ಅದನ್ನು ಬೈಕೊಂಡೇ ಕೂತ್ಕೊಂಡ್ರೆ ನೆಮ್ಮದಿ ಹಾಳು ಮಾಡ್ಕೋತೀರಾ, ಮುಂದಿನ ಜನ್ಮಕ್ಕೂ ಕ್ಯಾರಿ ಆಗಿಬಿಡುತ್ತದು. 5th house ನಡೀತಾ ಇದ್ದಾಗ ಸುಮ್ಮನೆ ಬಿಡಬೇಕು, ನಾನು ಹಣೆ ಬರದಲ್ಲಿದೆ ಅಂದ್ಕೊಂಡು. ಗೊತ್ತಿದ್ದವ್ರು ಇರ್ಬೋದು, ಟ್ರೈ ಮಾಡಬೇಕು, ಗೊತ್ತಿಲ್ಲ ಅಂದವ್ರು ಸಮಸ್ಯೆ ಮಾಡ್ಕೋತಾನೆ ಇರ್ತೀರ. ಬಟ್ ಆದಷ್ಟು ಜಾಬ್ ವಿಚಾರದಲ್ಲೂ ನಿಮಗೆ ನಿರಾಸೆ ಮಾಡ್ತಕ್ಕಂಥದ್ದು 5th house. ಅತಿ ಹೆಚ್ಚು ಪ್ರೆಷರ್ ಕೊಡ್ತಕ್ಕಂಥದ್ದು, ಬೈಗುಳ ಕೊಡ್ತಕ್ಕಂಥದ್ದು, ಹಿಂಸೆ ಕೊಡ್ತಕ್ಕಂಥದ್ದು. ಅಂದರೆ ನಿಮಗೆ ಎಂಜಾಯ್ ಮೂಡು, 5 ಅಂದರೆ ಎಂಜಾಯ್. ಆ ಎಂಜಾಯ್ಮೆಂಟಲ್ಲಿ ಜಾಬಲ್ಲಿ ನಿಮಗೆ ಕೊಡೋದೇ ಇಲ್ಲ ಅವರು. ಚೆನ್ನಾಗಿ ಕಾಟ ಕೊಡ್ತಾರೆ, ಬಾ ಹೋಗು, ಅಲ್ಲಿ ಅದು ಮಾಡು, ಇದು ಮಾಡು, ಇದು ಕರೆಕ್ಟಾಗೇ ಮಾಡಿಲ್ಲ, ಅಯ್ಯೋ ನಾನು ಕರೆಕ್ಟಾಗೇ ಮಾಡಿದ್ದೀನಿ ಹಿಂಗಂತಾನಲ್ಲ ಇವನು, ಸಿಟ್ಟು ಬರುತ್ತೆ. 5th house ನಿಮಗೆ ಕಾಟ ಕೊಡೋಕ್ಕೆ ಹುಟ್ಟಿರ್ತಕ್ಕಂಥದ್ದು ಅದು ಆ ಮನೆ. ಬಟ್ ನೀವು ಅರ್ಥ ಮಾಡ್ಕೊಳ್ಳುವಷ್ಟರಲ್ಲಿ ನಿಮಗೆ ಅದು ಸಮಸ್ಯೆ ಕೊಟ್ಟೆ ಹೋಗಿರುತ್ತೆ. ಸೊ ಜಾಬಲ್ಲೂ ಒಂದು ರೀತಿ danger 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 5th house. ಇದೇ ಪೂರ್ವ ಪುಣ್ಯ ಸ್ಥಾನ. ಎಷ್ಟೋ ಜನ ಹೇಳ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ, ಏನು ಚೆನ್ನಾಗಿದೆ ಎಲ್ಲ ಅನ್ಕೋತಿರ್ತಾರೆ 5th house ಅವರು. ನನ್ನ ಲೈಫ್ನ ಹಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಿಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಿಂಗಾಗ್ತಾ ಇದೆಯಲ್ಲಪ್ಪ. ಇದು ಕರ್ಮಫಲ, ಕರ್ಮದ ಮನೆ ಒಂಥರ, ಎರಡನೇ ಕರ್ಮದ ಮನೆ ಅಂತ ಕರಿತೀವಿ 5th ಹೌಸ್ನ, ಎರಡನೇ ಕರ್ಮದ ಮನೆ.
ಅನುಭವಿಸಲೇಬೇಕು. ನಿಮಗದು ಎಂಜಾಯ್ಮೆಂಟ್ ಕೊಡೋಕ್ಕೆ ಹೋಗಲ್ಲ. ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಎಂಜಾಯ್ಮೆಂಟಲ್ಲಿರ್ತೀರ. ಮದುವೆ ಆಗಿಲ್ಲ, ಎಂಜಾಯ್ಮೆಂಟಲ್ಲಿರ್ತೀರ. ಇವೆರಡಕ್ಕೆ ಹೋದರೆ ಎಂಜಾಯ್ಮೆಂಟ್ ಹೋಯ್ತು. That is secret. ಅದೇ ನೀವು ಇಂಡಿವಿಜುವಲ್ ಲೈಫ್ನ ನೆನೆಸ್ಕೊಳ್ಳಿ. ಆಹಾ, ಎಷ್ಟು ಖುಷಿಯಾಗಿದ್ದೆ, ಒಳ್ಳೊಳ್ಳೆ ಬಟ್ಟೆ ತೊಗೋತಾ ಇದ್ದೆ, ಅದು ತಿಂತಾ ಇದ್ದೆ, ಇದು ತಿಂತಾ ಇದ್ದೆ, ಅಲ್ಲಿ ಓಡಾಡ್ತಾ ಇದ್ದೆ, ಇಲ್ಲಿ ಓಡಾಡ್ತಾ ಇದ್ದೆ. ಇದೇನಪ್ಪ ಮದುವೆ ಆದಮೇಲೆ ಆ ಥರ ಇಲ್ಲವೇ ಇಲ್ಲ, ಇದೇನಪ್ಪ ಜಾಬ್ಗೆ ಹೋಗ್ತಾ ಇದ್ದೀನಿ, ಇಲ್ಲೂ ಚೆನ್ನಾಗಿಲ್ಲ, ಥೂ ಇದೆಯಂಥ ಜೀವನ ಇದು, ಹಿಂಗೇನೆ ನಿಮ್ಮ ಮನಸ್ಸಿನ ತಟ್ಟು. ಇದನ್ನು ಯಾರಿಗೆ ಫಿಫ್ತ್ ಹೌಸಲ್ಲಿ ಗ್ರಹ ಕೂತ್ಕೊಂಡು ನಿಮ್ಮ ದಶಾಭುಕ್ತಿಗಳಲ್ಲಿ ರನ್ ಆಗ್ತಾ ಇದೆಯೋ ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರ ಅದ್ಭುತ, ಕರ್ಮಫಲನ ನೀಟಾಗಿ ನೀಟಾಗಿ ಇಳಿಸ್ಬಿಡುತ್ತೆ ಅದು. ಯಾವ ವ್ಯಕ್ತಿ ಬದಲು ಮಾಡ್ಕೊತಾನೆ ಭಗವಂತ ಒಂಚೂರು ಒಳ್ಳೇದು ಮಾಡ್ತಾನೆ. ಯಾವ ವ್ಯಕ್ತಿ ಬದಲು ಮಾಡ್ಕೊಳ್ಳಲ್ಲ ನಿಮಗೆ ಕಾಟ, ಕಾಟದ ಮೇಲೆ ಕಾಟ. ಇದೇ ಫಿಫ್ತ್ ಹೌಸ್. ಫಿಫ್ತ್ ಹೌಸು ಡೌಟ್ನ ಕ್ರಿಯೇಟ್ ಮಾಡ್ತಕ್ಕಂಥ ಮನೆ ಅದು. ಊಹಾಪೋಹದ ಮನೆ ಅಂತ ಕೊಟ್ಟಿದ್ದಾರೆ ಜ್ಯೋತಿಷ್ಯದಲ್ಲಿ. ಊಹಾಪೋಹ ಅಂದರೆ ಒಂದು ಸಮಸ್ಯೆ ಬಂದಿದೆ ಅಂದರೆ, ಒಬ್ಬರಿಂದ ಒಂದು ಚೂರು ಕೆಟ್ಟದಾಯಿತು ಅಂದರೆ ಅದಕ್ಕೆ ಪೋಣಿಸಿ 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 ಕ್ರಿಯೇಟ್ ಮಾಡಿಕೊಂಡು ಆ ವ್ಯಕ್ತಿನ ದೊಡ್ಡ ವಿಲನ್ ಮಾಡ್ಕೊಂಡ್ಬಿಡ್ತೀರ ಜೀವನದಲ್ಲಿ. ಯಾಕೆಂದರೆ ಊಹಾಪೋಹ, ಹಿಂಗೆ ಮಾಡಿರ್ಬೋದೇನೋ, ಇದು ಹಿಂಗೆ ಆಗಿರುತ್ತೆ, ನಾನು ಅಂದ್ಕೊಂಡಿರೋದೇ ಕರೆಕ್ಟ್, ನನಗೆ ಸೆನ್ಸಲ್ಲಿ ಗೊತ್ತಾಗ್ಬಿಡುತ್ತೆ ಅಂದ್ಕೊಂಡು ಸಮಸ್ಯೆ ಜಾಸ್ತಿ ಮಾಡ್ಕೋತೀರಾ. ಊಹಾಪೋಹ ಕ್ರಿಯೇಟಿವ್ ಮನೆ ಅದು. ಐದನೇ ಮನೆ ಕ್ರಿಯೇಟಿವ್ ಮನೆ, ಇದಕ್ಕೆ ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು ಸಮಸ್ಯೆನ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಯಾರಿಗೆ 5 ನಡೀತಾ ಇದೆ, ಪಕ್ಕಾ ಹಿಂಗೆ ಇರುತ್ತೆ. 5 ಒಂಥರ ಲಕ್ಸುರೀಸ್ನ ತೋರಿಸ್ತಕ್ಕಂಥ ಮನೆ, ಲಕ್ಸುರೀಸ್ ಮೈಂಡ್ ಅಂತ ಕರೀತಾರೆ. ಕೆಲವರು ಮದುವೆ ಆಗತಕ್ಕ ಚೆನ್ನಾಗೇ ಇರ್ತಾರೆ, ಆಮೇಲೆ ಆ ಮನೆಗೆ ಹೋಗೋಣ, ಈ ಮನೆಗೆ ಹೋಗೋಣ, ಅವ್ರ ಜೊತೆ ನಾವ್ಯಾಕಿರಬೇಕು, ನಮ್ಮ ಲೈಫ್ ನಾವು ಎಂಜಾಯ್ ಮಾಡೋಣ, ಆ ಎಂಜಾಯ್ಮೆಂಟ್ಗೋಸ್ಕರನೇ ಜೀವನ ಕಟಮ್ ಕಟಮ್. ಯಾಕೆಂದರೆ ಫಿಫ್ತ್ ಹೌಸು ನಿಮ್ಮನ್ನು ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ, ನಿಮ್ಮ ನೆಮ್ಮದಿ ತೆಗಿತಕ್ಕಂಥದ್ದೇ ಫಿಫ್ತ್ ಹೌಸು. ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ನೆಗೆಟಿವ್ನ ಪ್ರಮೋಟ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಎಕ್ಸ್ಪರ್ಟ್ ಇರ್ತೀರ. ಯಾರಿಗೆ ಫಿಫ್ತ್ ಹೌಸ್ ನಡೀತಾ ಇರುತ್ತೆ, ಒಬ್ಬರು ತಪ್ಪು ಹೇಳೋದ್ರಲ್ಲಿ ಕ್ರಿಯೇಟ್ ಮಾಡೋದ್ರಲ್ಲಿ ಹೆವಿ ಎಕ್ಸ್ಪರ್ಟ್. ಅದನ್ನೇ ಪಾಸಿಟಿವ್ ಕಡೆ ತಿರುಗಿಸ್ಕೊಳ್ಳಿ. ಯಾಕೆಂದರೆ ಧರ್ಮದ ಮನೆ 5, ನೀವು ನೆಗೆಟಿವ್ ತೊಗೊಂಡೋದ್ರೆ ನೆಗೆಟಿವ್ ಹೋಗುತ್ತೆ, ಪಾಸಿಟಿವ್ ತೊಗೊಂಡ್ರೆ ಪಾಸಿಟಿವ್ ಹೋಗುತ್ತೆ. ಪಾಸಿಟಿವ್ನ ಜಾಸ್ತಿ ಮಾಡ್ಕೊಳ್ಳಿ. ದೇವ್ರು ಹೆಂಗೆ ಕೊಟ್ಟಿದ್ದಾನೆ, ಇದರಲ್ಲೇ ನಾನು ಎಷ್ಟು ಚೆನ್ನಾಗಿ ಜೀವನ ಮಾಡ್ಕೋಬೋದು, ನಾನು ಬದುಕಿ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ಕೊಳ್ಳಿ, ಕ್ರಿಯೇಟ್ ಮಾಡ್ಕೊಳ್ಳಿ. ಎಕ್ಸಲೆಂಟ್ ಲೈಫು. ಇದೇ ಫಿಫ್ತ್ ಹೌಸು ನಿಮ್ಗೆ ಬರುತ್ತೆ. ಧರ್ಮದ ಮನೆ ಬಂದೇ ಬರುತ್ತೆ ಧರ್ಮ ನಿಮ್ಮನ್ನು ಕಾಪಾಡೋಕ್ಕೆ. ಇಲ್ಲ ಇಲ್ಲ ನಾನು ಹಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಿಂಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿ ಸಮಸ್ಯೆ ಬರ್ತಾ ಇದೆಯಾ ನೋಡ್ಕೊಳ್ಳಿ. ಸಮಸ್ಯೆ ಬಂದಾಗ ನೀವು ಕ್ರಿಯೇಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸಮಸ್ಯೆ ಬಂದಿಲ್ಲ, ನೀವು ಹೆಂಗೆ ಬೇಕಾದ್ರೂ ಪ್ಲ್ಯಾನ್ ಮಾಡ್ಕೊಳ್ಳಿ. ಸಿಚುವೇಶನ್ ಮೇಲೆ ಡಿಪೆಂಡ್ ಮಾಡ್ಕೋಬೇಕು. ಫಿಫ್ತ್ ಹೌಸ್ ಸ್ವಲ್ಪ ಪಾಸಿಟಿವ್ ಸೈಡಲ್ಲಿ ಫಿಫ್ತ್ ಹೌಸ್ ಇದ್ದರೆ ಎಂಜಾಯ್ಮೆಂಟ್ ಹೆಂಗೋ ಸಿಗುತ್ತೆ ಜೀವನದಲ್ಲಿ.
ನೆಗೆಟಿವೇ ಇದೆ ಅಂದರೆ ಆ ಎಂಜಾಯ್ಮೆಂಟ್ ಕೆಟ್ಟದಾಗಿರುತ್ತೆ, ಅಡ್ಡದಾರಿನಲ್ಲಿರುತ್ತೆ. ಫಿಫ್ತ್ ಹೌಸ್ ಜೊತೆ ಎಕ್ಸಾಂಪಲ್ 8 and 12 ಅನ್ನೋ ಕಾಂಬಿನೇಷನ್ ಅಂತ ಹೇಳ್ತೀವಿ, ನೆಗೆಟಿವ್ ಹೌಸಸ್ಸು. ಇದೇನಾರ ಬಂತು ಅಂದರೆ ಅಡ್ಡದಾರಿ ಎಂಜಾಯ್ಮೆಂಟ್. ಫಿಫ್ತ್ ಹೌಸ್ ಜೊತೆ 11th house ಬಂದರೆ ಗುಡ್ ಎಂಜಾಯ್ಮೆಂಟ್. ಅಲ್ಲಿ ಮದುವೆ ಜೀವನ ಸಮಸ್ಯೆ ಆಗಿದೆಯಾ, ಆ ಸಿಚುವೇಶನಿಗೆ ಮ್ಯಾಚ್ ಮಾಡ್ತಾ ಹೋಗಬೇಕು. ಕೆಲವು ನೆಗೆಟಿವ್ ಇದೆಯಾ ಆ ಟೈಮಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಪಾಸಿಟಿವ್ ಆಗಿದೆಯಾ ಎಂಜಾಯ್ ಮಾಡ್ಬೋದು. ಆ ಸಿಚುವೇಶನ್ ಮೇಲೆ ನೋಡಿ ಫಲ ಕೊಡ್ತಕ್ಕಂಥದ್ದು ಫಿಫ್ತ್ ಹೌಸ್. ನಾವು ಕ್ರಿಯೇಟ್ ಮಾಡ್ಕೋಬೇಕು ಒಳ್ಳೆಯದನ್ನು ಫಿಫ್ತ್ ಹೌಸ್ ನಡಿಬೇಕಾದ್ರೆ. ಫಿಫ್ತ್ ಹೌಸ್ ನಡಿಬೇಕಾದ್ರೆ ಜಿಪುಣತನ ಜಾಸ್ತಿ ಕೊಡುತ್ತೆ. ಖರ್ಚು ತನಗೋಸ್ಕರ ಖರ್ಚು ಮಾಡ್ಕೋತೀರಾ, ಅದ್ರ ಕಡಿಮೆ ಖರ್ಚು ಕುಯ್ಯೋದು ಅಂತಾರಲ್ಲ, ಒಂಥರ ಎಲ್ಲೋದ್ರೂ ನಮಗೆ ಕಡಿಮೆ ಬೇಕು, ಕಡಿಮೆ ಬೇಕು, ಕಡಿಮೆ ಬೇಕು. ಫಿಫ್ತ್ ಹೌಸ್ ಯಾರ್ಯಾರಿಗೆ ಫಿಫ್ತ್ ಹೌಸ್ ನಡೀತಾ ಇದೆ ಅಸ್ಟ್ರಾಲಜಿನಲ್ಲೂ ಬಿಡಲ್ಲ. ಒಂಚೂರು ಕಡಿಮೆ ಕೊಡ್ತೀರಾ ಫೀಸು, ಫ್ರೀಯಾಗಿ ಹೇಳ್ತೀರಾ, ಅಥವಾ ಅದು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರುತ್ತೆ. ನಿಮಗೆ ದುಡ್ಡು ಉಳಿಸೋದ್ರ ಕಡೆನೇ ಗಮನ ಫಿಫ್ತ್ ಹೌಸ್ ನಡಿಬೇಕಾದ್ರೆ, ಯಾಕೆಂದರೆ ಖರ್ಚು ಕೊಟ್ಬಿಡುತ್ತೆ ಅದು. ಫಿಫ್ತ್ ಹೌಸ್ ಮನೆ ಖರ್ಚು ಮನೆ, ಖರ್ಚು ಮಾಡೋಕ್ಕೆ ಬೋರು, ಎಂಜಾಯ್ಮೆಂಟ್ ಮಾಡೋಕ್ಕಿಷ್ಟ. ಆದರೆ ಎಂಜಾಯ್ಮೆಂಟಿಗೆ ದುಡ್ಡು ಕೂಡಾಕಿ ಕೂಡಾಕಿ ನಿಮ್ಮ ಎಂಜಾಯ್ಮೆಂಟೇ ಹಾಳಾಗೋಗುತ್ತೆ, ಆ ದುಡ್ಡು ಹಂಗೆ ಇರುತ್ತೆ ಅಷ್ಟೇ. ಆ ದುಡ್ಡು ಯೂಸೇ ಆಗಲ್ಲ. ನೀವು ದುಡ್ಡು ಕೂಡಾಕದೇ ಎಂಜಾಯ್ಮೆಂಟ್ಗೋಸ್ಕರ, ಬಟ್ ಆ ದುಡ್ಡು ಯೂಸ್ ಆಗಲ್ಲ. ಫಿಫ್ತ್ ಹೌಸು ಅದಕ್ಕೆ ಡಿಫ್ರೆಂಟ್ ಹೌಸ್ ಅಂತ ಕೊಟ್ಬಿಟ್ಟಿದ್ದಾರೆ. ಲೈಫಲ್ಲಿ ಯಾರಿಗೆ ನೆಮ್ಮದಿನೇ ಇಲ್ಲ ಅವ್ರಿಗೂ ಫಿಫ್ತ್ ಹೌಸೇ. ಹ್ಯಾಪಿನೆಸ್ ಮನೆ ಅಂತ ಕೊಟ್ಟಿದ್ದಾರೆ ಜ್ಯೋತಿಷ್ಯದಲ್ಲಿ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಕ್ರಿಯೇಟ್ ಮಾಡ್ಕೊಳ್ಳೋರಿಗೆ ಹ್ಯಾಪಿನೆಸ್ಸು, ಪಾಸಿಟಿವ್ ಕ್ರಿಯೇಟ್. ದೇವ್ರಿಟ್ಟಂಗೆ ನನ್ನ ಕೈಲಾದಷ್ಟು ಎಫರ್ಟ್ ಹಾಕ್ಕೊಂಡು ನನ್ನ ಜೀವನ ನಿಭಾಯಿಸ್ತೀನಿ ಅನ್ನೋರಿಗೆ ಹ್ಯಾಪಿನೆಸ್. ದೇವ್ರು ನನಗೆ ಅಂದ್ಕೊಂಡಂಗೆ ಕೊಟ್ಟೇ ಇಲ್ಲ ರೀ. ನಿಮಗೆ ಫಿಫ್ತ್ ಹೌಸ್ ಒಳ್ಳೇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಹ್ಯಾಪಿನೆಸ್ ಬರೋಕ್ಕೆ ಸಾಧ್ಯನೇ ಇಲ್ಲ, ಕೇಟ್ ಕ್ಯಾರೆಟ್ಸ್ ಬಿಡುತ್ತೆ. ಇದೇ ಫಿಫ್ತ್ ಹೌಸ್ ಪೂರ್ವ ಪುಣ್ಯಸ್ಥಾನ. ಜ್ಯೋತಿಷ ಶಾಸ್ತ್ರನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು, ಇಲ್ಲ ಅಂದರೆ ತಪ್ಪು ತಪ್ಪು ತಿಳುವಳಿಕೆಯಿಂದ ಏನು ಬೇಕಾದ್ರೂ ಆಗ್ಬಿಡುತ್ತದೆ. ಸೊ <clears throat> ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದೊಂದು ಇನ್ಫಾರ್ಮೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಣ್ಣ ಪುಟ್ಟದ ಇನ್ಫಾರ್ಮೇಷನು ಕೂಡ ಇಂಪಾರ್ಟೆಂಟ್, ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಅದಕ್ಕೆ ನಾವು ಫೀಸ್ ಇಟ್ಟಿರೋದೇ ಆ 30 second to 1 minute question ಇರುತ್ತಲ್ಲ, ಅದಕ್ಕೆ ಫೀಸ್ ಇಟ್ಟಿರೋದು. ಕತೆ ಗೀತೆ ಕೊಯ್ಯಲ್ಲ, ಅರ್ಧ ಗಂಟೆ ಕತೆ ಕೂದೋ, 1 ಗಂಟೆ ಕತೆ ಹೋಗೋದು, ಇಲ್ಲಿ ಕತೆಗೆಲ್ಲ ಅವಕಾಶ ಇಲ್ಲ, ನಿಮ್ಮ ಕತೆಗೂ ಇಲ್ಲಿ ಅವಕಾಶ ಇಲ್ಲ. ಪ್ರಶ್ನೆಗೆ ಉತ್ತರ, ಕ್ಲಾರಿಟಿ, ಇಷ್ಟೇ ಜೀವನ. ಕೆಲವು ಜನ ಹೆಂಗೆ ಅಂದರೆ ಜಾಸ್ತಿ ಹೊತ್ತು ಮಾತಾಡಬೇಕು, ಓ ಸ್ಯಾಟಿಸ್ಫ್ಯಾಕ್ಷನ್. ಆ ಏನು ಕ್ವಶನ್ ಇದೆ ಕ್ಲಾರಿಟಿ ತೊಗೊಂಡ್ರೆ ಮುಗದೇ ಹೋಯ್ತು. ಜಾಬ್ ಜೀವನ ಹೆಂಗಿರುತ್ತೆ, ಜಾಬ್ ಯಾವಾಗ ಸಿಗುತ್ತೆ, ಕ್ಲಾರಿಟಿ 1 ಮಿನಿಟ್ 2 ಮಿನಿಟಲ್ಲಿ ಸಿಕ್ಬಿಡುತ್ತೆ. ಕತೆ ಕುಯ್ಕೊಂಡು ಕುತ್ಕೋಬೇಕು ಅದನ್ನು 10 ನಿಮಿಷ ಅರ್ಧ ಗಂಟೆ ಎಳಿಬೇಕು ಅನ್ಸುತ್ತೆ ಜನಕ್ಕೆ. ಈ ಕಲಿಯುಗದಲ್ಲಿ ಹಂಗೇನೆ, ಜಾಸ್ತಿ ಹೊತ್ತು ಮಾತಾಡ್ಬಿಟ್ರೆ ಅವ್ನು ಪುಣ್ಯಾತ್ಮ, ಕಡಿಮೆ ನಿಮಿಷದಲ್ಲಿ ಮಾತಾಡ್ಬಿಟ್ರೆ ಓ ಇವ್ನು ಫೀಸ್ ತಗೋಬಿಟ್ಟ ಜಾಸ್ತಿ, ಹೇಳಿದ್ದೆ 5 ನಿಮಿಷ ರೀ, 10 ನಿಮಿಷ ರೀ. 1 ಮಿನಿಟಲ್ಲಿ ಹೇಳಿದರೂ ಕೂಡ ನಿಮಗೇನು ಫಲ, ಏನು ಕ್ಲಾರಿಟಿ ಸಿಗಬೇಕು, ಏನು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಆ ಪ್ರಶ್ನೆಗೆ ಸಿಕ್ಕಿರುತ್ತಾನೆ. ಸಿಕ್ಕಿದ ಮೇಲೆ ಅದು ಏನು ರೀ ಬಾಯಿಗಳು, ಎಷ್ಟೋ ಜನ ನೋಡಿದ್ದೀನಿ, ಏನು ರೀ ನೀವು ಫೀಸ್ ತೊಗೊಬಿಟ್ರೆ 5 ನಿಮಿಷದಲ್ಲಿ ಮುಗಿಸ್ಬಿಟ್ರಿ.
ಕೆಲವು ಕ್ವಶನ್ ಕೇಳಿದ್ರು, ಮನೆ ಕಟ್ಟೋ ಯೋಗ ಇದೆಯಾ? ಇಲ್ಲ ಅಂತ ಬಂತು ಜಾತಕದಲ್ಲಿ. 9 ಗ್ರಹದಲ್ಲೂ ಇಲ್ಲ, ಕಷ್ಟ ಇದೆ ಅಂತ. ಇನ್ನು ಏನ್ರಿ ಹೇಳೋಕ್ಕಾಗತ್ತೆ? ಅದನ್ನೇ ಕುಯ್ಬೇಕಂತೆ ಅರ್ಧ ಗಂಟೆ. ಓ, 4ನೇ ಅಧಿಪತಿ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೇನೆ, ಅದೃಷ್ಟ, ಹಿಂಗೆ ಹಂಗೆ ಅಂತ. ಇಂಥವ್ರಿಗೂ ಫಿಫ್ತ್ ಹೌಸೇ ನಡೀತಾ ಇರುತ್ತೆ. ಗ್ರಹಚಾರ ಕೆಟ್ಟಿರೋರು ಬೇಜಾನ್ ಮಾತಾಡ್ತಾರೆ. ಎಷ್ಟೋ ಜನ ಮಾತಾಡ್ತಾರೆ ನನ್ನ ಬಗ್ಗೆ. ಇಲ್ಲಿ ಕನ್ಸಲ್ಟೇಷನ್ ತಾಳೋರೆಲ್ಲ ಒಳ್ಳೆಯವರು ಅಂತ ಹೇಳಲ್ಲ, ಕೆಟ್ಟ ಕೆರೆ ಹಿಡ್ದು ಮನಸ್ಸು ಆ ಥರದವರು ಬರ್ತಾರೆ ಇಲ್ಲಿ. ಬಟ್ ನಾವೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಹೇಳೋದು. ಯಾಕೆಂದರೆ ಒಬ್ಬ ವ್ಯಕ್ತಿ ಏನು ಕೊಡ್ತಾ ಇದ್ದಾನೆ ಅನ್ನೋದನ್ನ ಥಿಂಕೇ ಮಾಡಲ್ಲ. ಅವ್ನು ಯಾರೋ ದೋಷ ಹೇಳಿ ಯಾಮಾರಿಸ್ತಾನೆ, ದುಡ್ಡು ಕೇಳ್ತಾನೆ, ಬ್ಯಾಡ್ ಗೈಡೆನ್ಸ್ ಕೊಟ್ಟು ಜೀವನನೇ ಹಾಳು ಮಾಡಾಕ್ತಾನೆ. ಅಂಥವ್ರ ಮಧ್ಯ ಎಲ್ಲೋ ಒಂದು ಕಡೆ ಈ ಥರ ಒಳ್ಳೆ ಜ್ಯೋತಿಷ ಸಿಗ್ತಾಯಿದೆ, ಒಳ್ಳೆ ಗೈಡೆನ್ಸ್ ಸಿಗ್ತಾಯಿದೆ, ಒಳ್ಳೆ ಕನ್ಸಲ್ಟೇಷನ್ ಸಿಗ್ತಾಯಿದೆ ಅಂದರೆ ಜನ ಕಡಿಮೆ ಕೇಳೋದು, ಫ್ರೀ ಕೇಳೋದು, ಕಡಿಮೆ ನಿಮಿಷ ಮಾತಾಡಿದ್ರೆ ಅಂತ ಗೇಲಿ ಮಾಡೋದು, ಅವಮಾನ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ. ನಿಮ್ಮ ಹಣೆ ಬರ ಕೆಟ್ಟಿರುತ್ತೆ ರೀ ಮಾಡೋರ್ದು, ಅದಕ್ಕೆ ಹಂಗೆ ಆಡ್ತೀರಾ? ಆ ಫಲನೂ ಸಿಗಬಾರ್ದು, ನಾವು ಹೇಳಿರೋದು ಸಿಗಬಾರ್ದು, ಆ ಒಳ್ಳೇದಾಗಲಿ ಅಂತ ಬಯಸಿರ್ತೀವಲ್ಲ ಅದು ಸಿಗಬಾರ್ದು ಅನ್ನೋದು ಭಗವಂತನ ಇಚ್ಛೆ ಇರುತ್ತೆ. ತಪ್ಸೋಕ್ಕೆ ಆಗಲ್ಲ. ನಾನು ಅರ್ಥ ಮಾಡ್ಕೊಂಡಿರೋದು ಎಷ್ಟು, ಯಾರ್ಯಾರು ಹಂಗೆಲ್ಲ ಆಡಿದ್ದಾರೆ ಕಷ್ಟಕ್ಕೆ ಹೋಗಿದ್ದಾರೆ, ಒಳ್ಳೇದು ಯಾರಿಗೂ ಆಗಿಲ್ಲ. ಬಟ್ ಒಳ್ಳೇದಾಗಲಿ ಅಂತ ಬಯಸೋಣ. ಯಾಕೆಂದರೆ ಅವ್ರ ಬುದ್ಧಿ ಕೆಟ್ಟಿರುತ್ತೆ, ಜಾತಕ ಕೆಟ್ಟಿರುತ್ತೆ, ಅದಕ್ಕೆ ಹಂಗೆ ಆಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಕೆಲವರು ಒಳ್ಳೆಯವ್ರಿಗೂ ಆ ಪ್ರಭಾವ ಬೀರುತ್ತೆ, ಅಂಥವ್ರು ಸ್ವಲ್ಪ ಚೇಂಜ್ ಆಗಲಿ. ಯಾವತ್ತೂ ನಿಮಿಷಕ್ಕೆ ಬೆಲೆ ಕೊಟ್ಕೋಬೇಡಿ, ಪ್ರಶ್ನೆಗೆ ಕ್ಲಾರಿಟಿ ಬೆಲೆ ಕೊಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ. ನಮ್ಮ ಜೀವನದಲ್ಲಿ ನಾವು ಬಂದಿರೋದು ಹಾಗೇನೆ, ಕ್ಲಾರಿಟಿ ಓನ್ಲಿ. ನಮ್ಮ ಜೀವನ ಹೆಂಗಿದೆ, ನಾವು ಹೆಂಗೆ ಎಫರ್ಟ್ ಹಾಕಬೇಕು, ಅದೃಷ್ಟ ಇದೆಯಾ ಇಲ್ವ, ಇಷ್ಟೇ ಮ್ಯಾಟ್ರು. ಕತೆ ಕುಯ್ಯೋದಂತೆ ಅವ್ರು ಯಾರೋ ಹಿಂದಿನ ಕಾಲದಿಂದ ಜ್ಯೋತಿಷದಲ್ಲಿ ಕತೆ ಕೂದು ಕೂದು ಜನನೆಲ್ಲ ಹಾಳು ಮಾಡಾಕ್ಬಿಟ್ಟಿದ್ದಾರೆ. ನವಾಂಶ ಎಕ್ಸ್ಪ್ಲೈನ್, ಆ ಎಕ್ಸ್ಪ್ಲೈನ್, ಈ ಎಕ್ಸ್ಪ್ಲೈನ್, ಅದೆಲ್ಲ ಕೇಳೋಕ್ಕೆ ಚಂದ. ಎಲ್ಲರಿಗೂ ಪಟ್ಟಂತ ಬೇಕು ಇವತ್ತು ಆನ್ಸರ್, ನಾನು ದುಡ್ಡು ಮಾಡ್ತೀನಾ ಇಲ್ವಾ, ಅಷ್ಟೇ ಮ್ಯಾಟ್ರು. ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ ದುಡ್ಡಿನ ಅಧಿಪತಿ, ನವಾಂಶದಲ್ಲಿ ಹಂಗಿದೆ, ಏನೇನೋ ಏನೇನೋ ಕಲ್ಪಿಸ್ಕೊಂಡು ಇರೋ ಅದೃಷ್ಟನೂ ಹಾಳು ಮಾಡ್ಕೋತಾರೆ ಎಷ್ಟೋ ಜನ. ಅದಿರಲಿ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಇರೋದನ್ನು ಹೇಳಿದ್ದೀನಿ, ಕೆಲವೊಂದಿಷ್ಟು ಜನದ್ದು ಇರುತ್ತಲ್ಲ ಗ್ರಹಚಾರ ಕೆಟ್ಟಿರೋರ್ದು. ಫಿಫ್ತ್ ಹೌಸು ನಡೀತಾ ಇದ್ರೆ ಅದು ಕಷ್ಟನೇ. ಫಿಫ್ತ್ ಹೌಸ್ ನಡೀತಾ ಇದ್ರೆ ಯಾರು ನಂಬೋದೇ ಇಲ್ಲ, ಜ್ಯೋತಿಷನೂ ನಂಬಲ್ಲ, ವ್ಯಕ್ತಿನೂ ನಂಬಲ್ಲ. ತುಂಬ ಡೇಂಜರಸ್ ಅವರು, ತುಂಬ ಡೇಂಜರಸ್ ಮನೆಯೂ ಕೂಡ ಫಿಫ್ತ್ ಹೌಸು. ನೀವು ಕಾಂಪ್ರಮೈಸ್ ಆಗಿ ಒಳ್ಳೆ ತಂದಲ್ಲಿದ್ರೆ ಅಷ್ಟೇ ಒಳ್ಳೆ ಮನೆ ಅದು, ಇಲ್ಲಾಂದರೆ ನಿಮ್ಮ ಗ್ರಹಚಾರನೇ ಹದಲು ಬದಲು ಮಾಡಾಕ್ಬಿಡುತ್ತೆ. ಇನ್ನೊಬ್ಬರು ನಂಬಬೇಕು, ಒಳ್ಳೆಯವ್ರನ್ನ ನಂಬಬೇಕು, ಕೆಟ್ಟವ್ರನ್ನಲ್ಲ. ಒಳ್ಳೆಯವ್ರು ನಂಬಿದ್ರೆ ಫಿಫ್ತ್ ಹೌಸ್ ಒಳ್ಳೆ ಗೈಡೆನ್ಸ್ ಕೊಡಿಸಿ ಒಳ್ಳೇದು ಮಾಡುತ್ತೆ. ನಂಬಲಿಲ್ವಾ ನಿಮಗೆ ಕಾಯ್ಕೊಂಡು ಕೂತಿರುತ್ತೆ ಹಣೆ ಬರ. ಕಂಟಕದ ಮನೆ, 8ನೇ ಮನೆ ಅಲ್ಲ, ಕಂಟಕದ ಮನೆ ಇದು, ಕಂಟಕದ ಮನೆ 5ನೇ ಮನೆ, ಡೇಂಜರಸ್ ಹೌಸ್. ಮದುವೆ ಜೀವನದಲ್ಲೂ ಒಂಥರ ಪಾತ್ರ ವಹಿಸುತ್ತೆ, ಜಾಬಲ್ಲೂ ಸಮಸ್ಯೆ ತಂದಿಡುತ್ತೆ. ಆರೋಗ್ಯ ಮಾತ್ರ ಚೆನ್ನಾಗಿರುತ್ತೆ, ದುಡ್ಡಿಗೂ ಬ್ಯಾಡ್. ಪಾಸಿಟಿವ್ ಕೂತ್ಕೊಂಡ್ರೆ ದುಡ್ಡಿಗೆ ಗುಡ್. ಸೊ ಪಾಸಿಟಿವ್ ನೆಗೆಟಿವ್ ಅಂತಕ್ಕಂಥದ್ದು ದಶಾಭುಕ್ತಿ ಮೇಲೆ ಹೋಗುತ್ತೆ. ಅದನ್ನು ಪರ್ಮಿಟೇಷನ್ ಕಾಂಬಿನೇಷನ್ ಅಂತ ದಶಾಭುಕ್ತಿ 9 ಗ್ರಹದಲ್ಲೂ ನೋಡ್ತೀವಿ. ಫಿಫ್ತ್ ಹೌಸ್ ಯಾವ ರೀತಿ ಗುಡ್ ಸೈಡ್ ಬಂದಿದೆಯಾ, ಬ್ಯಾಡ್ ಸೈಡ್ ಬಂದಿದೆಯಾ, ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ನಿಮ್ಮ ಜಾತಕದಲ್ಲಿ ಗೊತ್ತಾಗ್ಬಿಡುತ್ತೆ. ಕರ್ಮಫಲ, ಸಖತ್ತಾಗಿಟ್ಟಿದ್ದಾನೆ ದೇವರು, ಪಕ್ಕಾ ಇಟ್ಬಿಟ್ಟಿದ್ದಾನೆ. ಇರೋದನ್ನ ನೋಡ್ಕೋ ಬಾಳು, ಇಲ್ವ ಇಲ್ಲ ಅಷ್ಟೇ. ಇದೆಯಾ ತಗೋ, ಎಫರ್ಟ್ ಹಾಕು ತಗೋ. ಅದು ಯಾವ ಮಟ್ಟಿಗೆ ಈಸಿ, ಕೆಲವ್ರಿಗೆ ಎಫರ್ಟ್ ಈಸಿಯಾಗಿ ಹಾಕಿದ್ರೆ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ, ಕೆಲವ್ರಿಗೆ ಮೀಡಿಯಮ್ಮಾಗಿ ಎಫರ್ಟು, ಕೆಲವ್ರಿಗೆ ಲೋ ಎಫರ್ಟು, ಇನ್ನೊಬ್ರಿಗೆ ಜಾಸ್ತಿ ಎಫರ್ಟು. ಈ ರೀತಿ ಜಾತಕ ಇಂಡಿಕೇಷನ್ ಮಾಡುತ್ತೆ ನಿಮ್ಮ ಎಫರ್ಟಿಗೆ ತಕ್ಕ ಫಲ. ಅದೆಷ್ಟರ ಮಟ್ಟಿಗೆ ಫಲ ಕೊಡ್ತಾನೆ ದೇವ್ರದ್ದು, ನಿಮ್ಮ ಕಷ್ಟ ಸುಖನ ಇಂಡಿಕೇಷನ್ ಮಾಡುತ್ತೆ, ಈಸಿನ ಬೇಡ ಮೀಡಿಯಮ್ ಅಂತ. ಇದೇ ಬೇಕಾಗಿರೋದು ಇವತ್ತು. ಆ 30 to 1 minute ಇದೆಯಲ್ಲ, ಬಹಳ ಇಂಪಾರ್ಟೆಂಟು ಒಂದೊಂದು ಪ್ರಶ್ನೆಗಳು. ಆ ಪ್ರಶ್ನೆ ಕೇಳೋ ಕಲೆನೂ ನಿಮ್ಮಲ್ಲಿರಬೇಕು, ಇಲ್ಲಾಂದರೆ ಗ್ರಹಗಳು ಕರೆಕ್ಟಾಗಿ ಉತ್ತರ ಕೊಡಲ್ಲ. ನಾನು ನಿಮ್ಮ ಪ್ರಶ್ನೆ ಉತ್ತರ ಕೊಡ್ತೀನಿ ಅಷ್ಟೇ, ನಾನು ಕ್ರಿಯೇಟ್ ಮಾಡಿ ಏನೂ ಹೇಳೋಕ್ಕೋಗಲ್ಲ ಯಾರಿಗೂ. ಯಾಕೆಂದರೆ ಗ್ರಹಗಳು ನಗ್ತವ ಮೇಲೆ. ಚಿಕ್ಕ ಹುಡುಗಂಗೂ ಮದುವೆ ಯೋಗ ಇರುತ್ತೆ, ಹೇ ಮದುವೆ ಯೋಗ ಇದೆ, ಗ್ರಹ ಕೊಡ್ತಾಯಿದೆ ಮಾಡಿ ಅಂತ ಹೇಳೋಕ್ಕಾಗತ್ತಾ? ನಿಮ್ಮ ಸಿಚುವೇಷನ್ಗೆ ನಿಮ್ಮ ಪ್ರಶ್ನೆ ರೆಡಿ ಇರಬೇಕು, ಗ್ರಹಗಳು ಏನು ಹೇಳ್ತವೆ ತಗೋತಾ ಇರಬೇಕು, ಹೋಗ್ತಾ ಇರಬೇಕು, ಚೆನ್ನಾಗಿ ಇಟ್ಕೋಬೇಕು ಜೀವನ ಅಷ್ಟೇ. ಕಷ್ಟ ಬರುತ್ತೆ, ಕಡಿಮೆ ಮಾಡ್ಕೊಳ್ಳಿ. ಹೆಂಗೆ ಮಾಡ್ಕೊಳ್ಳೋದು? ಮಂತ್ರ ಹೇಳಬೇಕು, ಸಮಾಧಾನ ತಂದ್ಕೋಬೇಕು, ಪ್ಲ್ಯಾನ್ಸ್ ನೀಟಾಗಿ ಮಾಡಬೇಕು ಜೀವನದಲ್ಲಿ. ಕಷ್ಟ ಕಡಿಮೆನೇ ಅವರಿಗೆ, ಎಂಥವ್ರಿಗೂ ಕಷ್ಟ ಬಿಟ್ಟಿಲ್ಲ ಜೀವನದಲ್ಲಿ ಅಲ್ವಾ? ಆದರೆ ಕಲಿಯುಗದಲ್ಲಿ ಭಗವಂತ ಅಷ್ಟೊಂದೇನು ಕಷ್ಟ ಕೊಡಲ್ಲ, ಕಡಿಮೆನೇ ಕೊಡ್ತಾನೆ. ಆ ಕಡಿಮೆನ ಜಾಸ್ತಿ ಮಾಡ್ಕೋತಾರಷ್ಟೇ ಎಲ್ಲ. ಆ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮಂತ್ರ ದಾನಗಳು. ಓಕೆ, ಇಷ್ಟನ್ನು ಮುಗಿಸೋಣ. ಇನ್ನೂ ಬಿಗ್ ಬಿಗ್ ಆಗಿದೆ, ಅಯ್ಯೋ 5th house ವಿವರ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇದೆ. ನೆಕ್ಸ್ಟ್ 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 ಹೋಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.